ಇದು ಒಂದು ಒಳ್ಳೆಯ ಹಣ್ಣು, ತುಂಬ ಉತ್ತಮವಾದ ಹಣ್ಣು. ಇದರ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಇದರ ಉಪಯೋಗನ ನೀವು ತಿಳ್ಕೊಂಡ್ರೆ ಇದನ್ನು ಎಲ್ಲಿ ಸಿಕ್ಕಿದ್ರೂ ನೀವು ತಗೊಂಡು ತಿಂದೇ ಬಿಡಲ್ಲ. ಹಾಗಾದರೆ ಈ ಹಣ್ಣು ಯಾವುದು ಈ ವಿಡಿಯೋ ಕೊನೆಯಲ್ಲಿ ತಿಳಿಸ್ತೀನಿ, ಸ್ಕಿಪ್ ಮಾಡದೆ ನೋಡಿ. ಇದು ತುಂಬಾ ಯೂಸ್ಫುಲ್ ಹಣ್ಣಾಗಿದೆ, ಸೊ ಮಿಸ್ ಮಾಡಬೇಡಿ. ವಿಡಿಯೋಗಳಲ್ಲಿ ನಾವು ಸಾಕಷ್ಟು ಕನ್ನಡ ಕಠಿಣ ಪದಗಳನ್ನ ಕಲ್ತಿದ್ವಿ. ಈಗ ನೀವು ಎಷ್ಟು ಕಲ್ತ್ಕೊಂಡಿದ್ದೀರಾ ಅಂತ ತಿಳ್ಕೋಬೇಕು ಅನ್ನೋ ಆಸೆ ಇರುತ್ತೆ ಅಲ್ವಾ? ಸ್ಕೂಲ್ಗಳಲ್ಲಿ ಡಿಕ್ಟೇಷನ್ ಕೊಡೋ ಹಾಗೆ ನಾನು ಈಗ ಇವತ್ತು 5 ಪದಗಳ ಡಿಕ್ಟೇಷನ್ನ ಕೊಡ್ತೀನಿ. ನೀವು ನಾನು ಹೇಳ್ದಾಗೆ ಒಂದೊಂದು ಪದನೂ ಹೇಳ್ತಾ ಇದ್ದಾಗೆ ನೀವು ಬರೀರಿ. ಹಾಗೆ ಕೊನೆಯಲ್ಲಿ ನಾನು ಆ ಪದಗಳನ್ನ ಡಿಸ್ಪ್ಲೇ ಮಾಡ್ತೀನಿ, ಆಗ ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ನೀವು ಬರೆಯೋದಕ್ಕೆ ರೆಡಿ ಇದ್ದೀರಲ್ಲ, ಒಂದು ಬುಕ್ಕು ಒಂದು ಪೆನ್ನು ತೊಗೊಳ್ಳಿ. ಈಗ ನಾನು ಪದಗಳನ್ನ ಹೇಳ್ತಾ ಹೋಗ್ತೀನಿ, ನೀವು ಬರೀತಾ ಹೋಗಿ. ಹಾಗೆ ಕೊನೆಯಲ್ಲಿ 5 ಪದಕ್ಕೆ 5ಕ್ಕೆ ಎಷ್ಟು ಮಾರ್ಕ್ಸ್ ಬಂತು, 5 ಪದದಲ್ಲಿ ಎಷ್ಟು ಪದಗಳನ್ನ ನೀವು ಸರಿ ಬರೆದಿದ್ದೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೇ ಪದ ಹೇಳ, ಕೀರ್ತನೆ. ಕೀರ್ತನೆ. ನೆಕ್ಸ್ಟ್ ಕಲ್ಪನೆ. ಕಲ್ಪನೆ. ಪ್ರಾಬಲ್ಯ. ಪ್ರಾಬಲ್ಯ. ಪ್ರಕೃತಿ. ಪ್ರಕೃತಿ. ಸ್ಥಿತಿಸ್ಥಾಪಕ. ಸ್ಥಿತಿಸ್ಥಾಪಕ. ಇವಿಷ್ಟು 5 ಪದಗಳನ್ನ ನೀವು ಬರೆದಾಯ್ತಾ? ಈಗ ನೀವು ಕರೆಕ್ಷನ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ 5 ಪದಗಳನ್ನ ಯಾವ ರೀತಿಯಲ್ಲಿ ಕರೆಕ್ಟಾಗಿ ಬರಿಬೇಕು ಅಂತ ಇಲ್ಲಿ ತೋರಿಸ್ತಿದೆ. ಸೊ ಇದನ್ನು ನೀವು ಕರೆಕ್ಟಾಗಿ ಬರೆದಿದ್ದೀರಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ 5 ಪದದಲ್ಲಿ ಎಷ್ಟು ಪದಗಳನ್ನ ನೀವು ಸರಿ ಬರೆದಿದ್ದೀರಾ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ರು ಅಕ್ಷರದ ಒತ್ತಕ್ಷರಗಳಿರುವ ಕನ್ನಡ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. Welcome to everyone. In this video we will learn about ರು ಅಕ್ಷರದ ಒತ್ತಕ್ಷರದ ಪದಗಳು. ಮೊದಲನೇದಾಗಿ ಸ್ವೀಕೃತಿ. ಸ್ವೀಕೃತಿ ಸಾಗುಡಿಸು ಸಿ ಬರೆದು ವಾವತ್ತು ಹಾಗೆ ದೀರ್ಘ ಕ ಒಟ್ರಸುಳ್ಳಿ. ರು ಅಕ್ಷರಕ್ಕೆ ಒತ್ತು ಒಟ್ರಸುಳ್ಳಿ ಆಗಿರುತ್ತೆ, ಹೀಗೆ ಬರಿಬೇಕು. ಇದು ರು ಅಕ್ಷರದ ಒತ್ತು. ಸ್ವೀಕೃ ಆಯಿತು, ಮತ್ತು ತಿ ಸ್ವೀಕೃತಿ. S W double E K R U T I ಸ್ವೀಕೃತಿ. S W double E K R U T I. Next ಉತ್ಕೃಷ್ಟ. ಉ ಬರೆದು ತಾ ಬರೆದು ಕಾವತ್ತು, ಹಾಗೆ ಒಟ್ರಸುಳ್ಳಿ, ಶ ಬರೆದು ಠಾವತ್ತು. ಉತ್ಕೃಷ್ಟ. UTKRUSHTHA, ಉತ್ಕೃಷ್ಟ. ನೆಕ್ಸ್ಟ್ ಕೃತಿ. ಕ ಒಟ್ರಸುಳ್ಳಿ ತಾಗುಡಿಸು ತಿ, ಕೃತಿ. KRUTI, ಕೃತಿ. ಇಲ್ಲೂ ಕೂಡ ರಾವತ್ ಬಂತು, ಅಂದರೆ ಒಟ್ರಸುಳ್ಳಿ, ಕೃತಿ. ನೆಕ್ಸ್ಟ್ ಕೃಪೆ. ಕಾ ಬರೆದು ಒಟ್ರಸುಳ್ಳಿ ಪ ಏತ್ವ ಪೆ, ಕೃಪೆ. KRUPE, ಕೃಪೆ. ನೆಕ್ಸ್ಟ್ ಆಕೃತಿ. ಆ ಕಾಗೆ ಒಟ್ರಸುಳ್ಳಿ ಹಾಗೆ ತಾಗುಡಿಸು ತಿ, ಆಕೃತಿ. AKRUTI, ಆಕೃತಿ. ನೆಕ್ಸ್ಟ್ ಕೃಷ್ಣ. ಕ ಒಟ್ಟುಸುಳ್ಳಿ ಶ ಬರೆದು ನಾವತ್ತು, ಕೃಷ್ಣ. KRISHNA. Next ಸಮೃದ್ಧಿ. ಸಾ ಬರೆದು ಮಾಗೆ ಒಟ್ಟುಸುಳ್ಳಿ the ಬರೆದು ಧಿ ಒತ್ತು, ಸಮೃದ್ಧಿ. SAMRUDDHI, Samruddhi. Next word ವಿಕೃತ. ವಿ ಕಾಗೆ ಒಟ್ಟು ಸುಳ್ಳಿ ತ, ವಿಕೃತ. VIKRUTA, ವಿಕೃತ. ಕೃಪಾ ಕಟಾಕ್ಷ. ಕೃ ಪಾ ಕ ಟ ಕ್ಷ, ಕೃಪಾ ಕಟಾಕ್ಷ. KRUPATAKSHA, ಕೃಪಾ ಕಟಾಕ್ಷ. ನೆಕ್ಸ್ಟ್ ಕೃತಿಕಾ. ಕೃ ತಿ ಕ, KRUTIKA. Next ಜಾಗೃತಿ. ಜ ಇಲ್ಲಿ ಜ ಗಾಗೆ ಒಟ್ರಸುಳ್ಳಿ ತಾಗುಡಿಸು ತಿ, JAGRUTI, Jagriti. Next ಗೃಹ.
ಗೃಹ ಅಂದರೆ ಮನೆ. ನೆಕ್ಸ್ಟ್ ಗೃಹಲಕ್ಷ್ಮಿ, ಗೃಹ ಲ ಕ್ಷ್ಮಿ, ಗೃಹಲಕ್ಷ್ಮಿ. GRUHALAKSHMI, Gruhalakshmi. ಇವತ್ತಿನ ವಿಡಿಯೋದಲ್ಲಿ ಋ ಅಕ್ಷರದ ಒತ್ತು ಇರುವ ಕಠಿಣ ಪದಗಳನ್ನ ಹೇಗೆ ಬರೆಯೋದು, ಓದೋದು ಅಂತ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಜೊತೆ ಈಗ ನೀವು ಓದೋದಕ್ಕೆ ಟ್ರೈ ಮಾಡಿ. ಸ್ವೀಕೃತಿ, ಸ್ವೀಕೃತಿ, ಉತ್ಕೃಷ್ಟ, ಉತ್ಕೃಷ್ಟ, ಕೃತಿ, ಕೃತಿ, ಕೃಪೆ, ಕೃಪೆ, ಆಕೃತಿ, ಕೃಷ್ಣ, ಸಮೃದ್ಧಿ, ಸಮೃದ್ಧಿ, ವಿಕೃತ, ಕೃಪಾಕಟಾಕ್ಷ, ಕೃತಿಕ, ಕೃಪಾಕಟಾಕ್ಷ, ಕೃತಿಕ, ಜಾಗೃತಿ, ಗೃಹ, ಗೃಹಲಕ್ಷ್ಮಿ. ನೀವೆಲ್ಲ ನೋಡ್ತಾ ಇರೋ ಈ ಹಣ್ಣಿನ ಹೆಸರು ರಾಮಫಲ ಅಥವಾ ಲಕ್ಷ್ಮಣ ಫಲ ಅಂತ ಹೇಳ್ತಾರೆ. ಇದನ್ನು ಇಂಗ್ಲೀಷ್ನಲ್ಲಿ ಸೋರ್ ಸೋಪ್ ಅಂತ ಹೇಳ್ತೀವಿ. ವಿಟಮಿನ್ ಸಿ, ಪೊಟ್ಯಾಷಿಯಮ್ ಹಾಗೆ ಇದು ಫೈಬರಿಂದ ಕೂಡಿದೆ. ಮತ್ತು ಬ್ಯಾಕ್ಟೀರಿಯಾನ ಕಿಲ್ ಮಾಡುತ್ತೆ, ಹಾಗೆ ಕ್ಯಾನ್ಸರ್ ವಿರುದ್ಧ ಫೈಟ್ ಕೂಡ ಮಾಡುತ್ತೆ. ಇದನ್ನು ಡೈಲಿ ತಿನ್ನಬಾರ್ದು, ಆಗಾಗ ತಿಂತಾ ಇದ್ದರೆ ಆರೋಗ್ಯಕ್ಕೆ ಒಳ್ಳೆಯದು.